ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಮಂಗಳವಾರ ಮಧ್ಯರಾತ್ರಿ ಸಂಭವಿಸಿದ ಒಂದು ಘಟನೆ ಎಲ್ಲರನ್ನೂ ಬೆಚ್ಚಿ ಬೀಳಿಸಿದೆ. ಚಾಮರಾಜಪೇಟೆಯ ಸಂಜೀವಿನಿ ಆಸ್ಪತ್ರೆಯ ಮುಂಭಾಗದಲ್ಲಿ ಜಾತ್ರೆಗೆಂದು ಹಾಕಲಾಗಿದ್ದ ಟೆಂಟ್ ಮೇಲೆ ಬೃಹತ್ ಗಾತ್ರದ ಮರದ ರಂಬೆ ಒಂದು ಉರುಳಿ ಬಿದ್ದಿದ್ದು, ಅದೃಷ್ಟವಶಾತ್ ದೊಡ್ಡ ಅನಾಹುತವೊಂದು ತಪ್ಪಿದಂತಾಗಿದೆ. ಮಧ್ಯರಾತ್ರಿ ಒಂದು ಮೂವತ್ತರ ಸುಮಾರಿಗೆ ಸಂಭವಿಸಿದ ಈ ಘಟನೆಯಲ್ಲಿ ಜಾತ್ರೆಯ ವ್ಯಾಪಾರ ಮುಗಿಸಿಕೊಂಡು ತಮ್ಮ ಕುಟುಂಬದೊಂದಿಗೆ ಟೆಂಟಿನಲ್ಲಿ ಮಲಗಿದ್ದ ಓರ್ವ ವ್ಯಕ್ತಿಗೆ ಗಂಭೀರ ಗಾಯಗಳಾಗಿವೆ. ಮರದ ರಂಬೆ ಬಿದ್ದ ರಭಸಕ್ಕೆ ವ್ಯಕ್ತಿಯ ಕಾಲಿಗೆ ತೀವ್ರ ಪೆಟ್ಟಾಗಿದ್ದು, ಮೂಳೆ ಮುರಿತ ಸಂಭವಿಸಿದೆ ಎಂದು ತಿಳಿದುಬಂದಿದೆ. ಆದರೆ ವ್ಯಕ್ತಿಯ ಪಕ್ಕದಲ್ಲೇ ಮಲಗಿದ ಮಹಿಳೆ ಮತ್ತು ಎರಡು ವರ್ಷದ ಮಗುವಿಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇರುವುದು ನಿಜಕ್ಕೂ ಅದೃಷ್ಟವೇ ಸರಿ. ಘಟನೆ ನಡೆದ ತಕ್ಷಣವೇ ಸ್ಥಳೀಯ ಯುವಕರು ಮಾನವೀಯತೆ ಮೆರೆದಿದ್ದಾರೆ. ಗಾಯಗೊಂಡ ವ್ಯಕ್ತಿಯನ್ನು ತಡ ಮಾಡದೆ ಖಾಸಗಿ ವಾಹನದಲ್ಲಿ ಸಾಗರ ಆಸ್ಪತ್ರೆಗೆ ಕರೆದೊಯ್ದು ಪ್ರಥಮ ಚಿಕಿತ್ಸೆ ಕೊಡಿಸಿದ್ದಾರೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಅವರನ್ನು ಶಿವಮೊಗ್ಗ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಮರದ ರಂಬೆ ಬಿದ್ದ ಪರಿಣಾಮವಾಗಿ ಆ ವ್ಯಾಪ್ತಿಯಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಮೆಸ್ಕಾಂ ಸಿಬ್ಬಂದಿಗಳು ತಕ್ಷಣವೇ ಸ್ಥಳಕ್ಕೆ ಧಾವಿಸಿ ವಿದ್ಯುತ್ ಮರುಸ್ಥಾಪನೆ ಹಾಗೂ ಹಾನಿಗೊಳಗಾದ ಪ್ರದೇಶವನ್ನು ಸರಿಪಡಿಸುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಒಟ್ಟಾರೆ ಸಾಗರ ಮಾರಿಕಾಂಬಾ ಜಾತ್ರೆಯಲ್ಲಿ ಸಂಭವಿಸಬಹುದಾಗಿದ್ದ ದೊಡ್ಡ ಅನಾಹುತವೊಂದು ಕೂದಲೆಳೆಯ ಅಂತರದಲ್ಲಿ ತಪ್ಪಿದಂತಾಗಿದ್ದು ಸುಳ್ಳಲ್ಲ. ಜಮೀಲ್ ಸಾಗರ್, ಸುದ್ದಿಮನೆ.
ಇದು
ಘಟನೆ ಏನಿಲ್ಲ, ನಾವೆಲ್ಲ ಆಟೋ ಸ್ಟ್ಯಾಂಡ್ ಇರ್ತಾ ಇದ್ವಿ. ಪಟ್ ಅಂತ ಮರ ಬಿತ್ತು. ಮರ ಬೀಳೋಕು ಕರೆಂಟ್ ಹೋಯ್ತು. ಪಟ್ಟದ ಈ ಕಡೆ ನೋಡಿದ್ರೆ ಕೂಗಾಡ್ತಾ ಇದ್ರು. ಅಷ್ಟೊತ್ತಿಗೆ ನೋಡಿದ್ರೆ ಇವರಿಗೆ ಖಾಲಿ ಎಲ್ಲ ಫುಲ್ ಆ ಕಡೆ ಈ ಕಡೆ ಆಗ್ತಿತ್ತು. ಸಣ್ಣ ಬಿಟ್ಟು ಎಲ್ಲ ಫುಲ್ ಜನ ಸೇರಿದ್ರು. ಪಟ್ಟಂತ ಯಾವ ಗಾಡಿನೂ ಇದ್ದಿಲ್ಲ. ಪಟ್ಟಂತ ಆಟೋ ನೋಡಿದ್ರೆ ಆಟೋನೂ ಇದ್ದಿಲ್ಲ. ಆಮೇಲೆ ನಮ್ಮ ಒಬ್ರು ಓಮಿನಿ ತಗೊಂಡ್ ಬಂದು ಓಮಿನಲ್ಲಿ ಹಾಕೊಂಡು ಬಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೀವಿ. ಈಗ ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೀವಿ.
ಯಾರು ಯಾರು ಎಲ್ಲವರು ಅವರು?
ಅವರು ಯಾರೋ ಹೊಸ ಬೇರೆ ಕಡೆ ಊರವರಂತೆ, ಅಂಗಡಿ ಹಾಕಿದ್ದಾರೆ ಅವರು, ವ್ಯಾಪಾರ ಬಂದರು ಜಾತ್ರೆ.
ಎಷ್ಟು ಗಂಟೆಗೆ ಆಗಿದೆ ಘಟನೆ ಇದು?
ಈಗ ಜಸ್ಟ್ ಒಂದು ಕಾಲು ಗಂಟೆ ಆಯ್ತು. ಎರಡು ಕಾಲಿಗೆ ಆಗಿತ್ತು. ಎರಡು ಎರಡು ಕಾಲು ಎರಡು ಇಪ್ಪತ್ತಾಗಿತ್ತು ಆಗಿತ್ತು. ಎರಡು ಇಪ್ಪತ್ತಿಗೆ ಕರೆಕ್ಟ್ ಆಗಿದೆ.
ಮಲ್ಕೊಂಡಿದ್ದೆ ಅಲ್ಲಿ. ನಮ್ಮ ಅತ್ತೆ ಬಂದು ಓಡ್ಬಿಟ್ಟು ಆ ಗಿಡ ಬಿದ್ದಿದೆ ಅಂತ ಹೇಳಿದ್ರು. ನೋಡ್ ಬರ್ತೇನೆ, ಅಂಗಡಿ ಮೇಲೆ ಗಿಡ ಬಿದ್ದಿತ್ತು. ಅಂಗಡಿ ಕೆಳಗಡೆ ಇವ್ರ ಮಿಸಸ್ ಮತ್ತು ಇವನ್ ಮಕ್ಕ ಮಗ ಮಲ್ಕೊಂಡಿದ್ದ. ಮಿಸಸ್ ಮಕ್ಕಳು ಯಾರಿಗೂ ಏನೂ ಆಗ್ಲಿಲ್ಲ. ಇವನ್ ಮಾತ್ರ ಕಾಲಿಗೆ ತುಂಬಾ ಪೇಟೆ, ಕಾಲ್ ಮುರಿದು ಹೋಗ್ಬಿಟ್ಟಿದೆ ಸರ್.
ನೀವು ಯಾವ ಊರು ನಿಮ್ದು?
ನನ್ನ ನನ್ನ ಸರ್ ಗೋಕಾಕ, ಗೋಕಾಕ್ ತಾಲೂಕಾ ಕೊಣ್ಣೂರ್ ಅಂತ.
ಅವ್ರು ಅವ್ರ ಹೆಸರೇನು?
ಇವ್ರು ಬೆಂಗಳೂರಲ್ಲಿ ಇರ್ತಾರೆ ಸರ್. ಅವ್ರ ಹೆಸರು ದೀಪಕ್ ದೀಪಕ್ ಬೈಲ್ ಬರ್ತಾರೋ. ನನ್ನ ಹೆಸರು ತುಳಜಾರಾಮ್ ಬೈಲ್ ಬರ್ತಾರ.
ಅಲ್ಲ, ಹೆಂಗಾಯ್ತು ಇದು?
ಅದು ನಾವು ಮಲ್ಕೊಂಡಿದ್ದೇವೆ ಅಂತ ಕಡೆ ಅಂಗಡಿ ಬಂದ್ ಮಾಡಿ ಮಲ್ಕೊಂಡಿದ್ದೆವು.
ಹಾ.
ಡೈಲಿ ಮಲ್ಕೋತೀವಿ ಅಲ್ಲಿ.
ಹಾ.
ನಾವು ಅಚಾನಕ್ ಮಲ್ಕೊಂಡಿದ್ದು, ನಮ್ಮ ಯಜಮಾನ್ ಮಲ್ಕೊಂಡಿದ್ದು. ಅದು ಹೆಂಗ್ ಬಿತ್ತು ನಮಗೆ ಗೊತ್ತಿಲ್ಲ ಅದು.
ಯಾರು ನಿಮ್ಗೆ ಯಾರಾಗ ನೋಡ್ತಾರೆ? ಯಾರ್ಯಾರು ಹೊಡ್ತಾರೆ?
ನಮ್ಮ ಯಜಮಾನಿಗೆ ಹೊಡ್ತಾಗಿದೆ.
ಮಕ್ಕಳ ಮರಿಗೆ ನೋಡ್ತಾರೆ?
ಇಲ್ಲ ಇಲ್ಲ, ನಮ್ಮ ಯಜಮಾನ್ ಕಾಲು ಏಟು ಜಾಸ್ತಿ ಆಗಿದೆ.
ಯಾವ ಊರು?
ನಮ್ಮ ಬೆಂಗಳೂರು.
ಏನು ಏನಕ್ಕೆ ಬಂದಿದ್ರಿ ನೀವು ಅಲ್ಲಿ?
ವ್ಯಾಪಾರ ಮಾಡಕ್ ಬಂದ ಜಾತ್ರೆ.
ಏನು ವ್ಯಾಪಾರ?
ಇದೆ ಬಳೆ, ಉಂಗುರ, ಸ್ಟೇಷನರಿ ಐಟಮ್.
ಎಷ್ಟನೇ ರೇಟಿಂಗ್ ಮಾಡಿ?
ಹಾಂ.
ಎಷ್ಟು ಗಂಟೆಗೆ ಆಗಿದ್ದು?
ಇದು ಒಂದೂವರೆ ಟೈಮ್ ಆಗಿದೆ.
ಎರಡು ಗಂಟೆ.